ಕಾರ್ಕಳ ತಾಲೂಕಿನ ಮುಂಡ್ಕೂರು ಗ್ರಾಮದ ಸಚ್ಚೇರಿಪೇಟೆಯ ಗಾಂಧಿ ಮೈದಾನವನ್ನು ಇಲಾಖೆಯೊಂದರ ಲಕ್ಷಾಂತರ ರೂಪಾಯಿ ಅನುದಾನದಲ್ಲಿ ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಲೋಡುಗಟ್ಟಲೆ ಮಣ್ಣು ಹಾಕಿ ಸಮತಟ್ಟುಗೊಳಿಸುವ ಅವೈಜ್ಞಾನಿಕ ಕಾಮಗಾರಿ ನಡೆಸಿದ ಪರಿಣಾಮ ಮೈದಾನವಿಡೀ ಕೆಸರುಗದ್ದೆಯಾಗಿದೆ. ಈ ಬಗ್ಗೆ ಈಗಾಗಲೇ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಮನವಿ ನೀಡಿದ್ದು, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುವುದಾಗಿ ಭರವಸೆ ನೀಡಿದ್ದಾರೆ. ಅಲ್ಲದೆ ಒಂದು ವಾರದೊಳಗೆ ಮೈದಾನವನ್ನ ಸರಿಪಡಿಸದಿದ್ದರೆ ಹೋರಾಟ ಅನಿವಾರ್ಯ ಎಂದು ಹಿರಿಯ ಸಾಮಾಜಿಕ ಕಾರ್ಯಕರ್ತ, ಮಾಜಿ ಮಂಡಲ ಪ್ರಧಾನ ಸುಬೋಧ್ ಶೆಟ್ಟಿ ತಿಳಿಸಿದರು.
ಇದ್ದಾರೆ. ಅಷ್ಟು ಒಂದು ಒಳ್ಳೆಯ ರೀತಿಯಾದಂಥ ಒಂದು ಆಟದ ಬಯಲು ಮಾತ್ರವಲ್ಲ, ಈ ಒಂದು ಈ ಒಂದು ಕಲೆಗೆ ಕಲೆಗೆ ಪ್ರೋತ್ಸಾಹ ಕೊಡಬೇಕನ್ನುವಂಥ ರೀತಿಯಿಂದ ಹೊಸ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಮಂಡಳಿಯವರು ಈ ಮೈದಾನದಲ್ಲಿ ಎಷ್ಟೋ ಸೇವೆಯನ್ನು ಮಾಡ್ತಾರೆ. ಮಾತ್ರವಲ್ಲ, ಇಲ್ಲಿ ಧಾರ್ಮಿಕ ಕಾರ್ಯಕ್ರಮವು ಕೂಡ ಈ ಬಯಲಿನಲ್ಲಿ, ಈ ಸತ್ಯದ ಜಾಗದಲ್ಲಿ ನಡೆಯುತ್ತಿತ್ತು. ಸಾರ್ವಜನಿಕ ಸತ್ಯನಾರಾಯಣ ಪೂಜೆ, ಸಾರ್ವಜನಿಕ ಗಣೇಶ ಉತ್ಸವವನ್ನು ಆಚರಿಸುವಂಥ ಸಂದರ್ಭ. ಇನ್ನು ಬರುವ ದಿನಗಳಲ್ಲಿ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಮತ್ತು ಗಣೇಶೋತ್ಸವ ಆಗುವಂಥ ಇದೆ. ನಾವು ಯಾವ ರೀತಿಯಲ್ಲಿ ಮಾಡುವುದಂತೇಳಿ ಕಳಕಳಿಯಿಂದ ನಾವು ನಾವು ಇದ್ದೇವೆ. ಮಾತ್ರವಲ್ಲ, ಇಲ್ಲಿ ಹತ್ತಿರದಲ್ಲಿ ಎಷ್ಟೋ ಈ ಆರೋಗ್ಯ ಘಟಕ ಇದೆ. ಐದಾರು ಗ್ರಾಮಗಳಿಂದ ನಾಗರಿಕರು, ಸಾರ್ವಜನಿಕರು ಆರೋಗ್ಯ ಘಟಕ ಹೋಗುವಂಥ ಒಂದು ದಾರಿ. ಮಾತ್ರವಲ್ಲ, ಹತ್ತಿರದಲ್ಲಿ ಒಂದು ಮಹಾದೇವಿ ಕಟ್ಟೆ ಇದೆ. ಈ ದರ್ಶನಕ್ಕಾಗಿ ಎಷ್ಟೋ ಭಕ್ತರು ದೂರದಿಂದ ಬರ್ತಾರೆ ಈ ಮೈದಾನದಲ್ಲಿ.
ಮತ್ತು ಈಗ ಹೊಸ ಕಾರ್ಯನಿರ್ವಹಣಾಧಿಕಾರಿ ಬಂದಿದ್ದಾರೆ ಕಾರ್ಕಳಕ್ಕೆ, ಅವರ ಸಮ್ಮುಖದಲ್ಲಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ನಾಳೆ ಸಂಜೆಯೊಳಗೆ ನಾವು ಬಂದು ಇಲ್ಲಿ ಸಚ್ಚೇರಿಪೇಟೆಯ ಮೈದಾನವನ್ನು ನೋಡಿ ನಿಮಗೆ ಅದಕ್ಕೆ ಏನು ಏರ್ಪಾಡು ಬೇಕು ಅದನ್ನು ನಾವು ಮಾಡ್ತೇವೆ. ಒಂದು ವೇಳೆ ನಮ್ಮ ಉತ್ತರದಿಂದ ನಿಮಗೆ ತೃಪ್ತಿ ಆಗದಿದ್ದರೆ ನೀವು ಏನು ನಿಮ್ಮ ಧರಣಿಯನ್ನು ಏನು ಮಾಡ್ತೀರಿ ಅಂತ ಹೇಳಿದರೆ ಅದನ್ನು ನೀವು ಮಾಡ್ಬೋದು, ಅದು ನಿಮಗೆ ಬಿಟ್ಟ ವಿಚಾರ ಅಂತ ನಮ್ಮಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ನಾವು ಪಿ ಡಿ ಒಗೆ ಮತ್ತು ಪಂಚಾಯತ್ ಆಡಳಿತಕ್ಕೆ ನಾವು ಸಮರ್ಪಕವಾಗಿ ಅವರು ನಮ್ಮ ಕೆಲಸ ಮಾಡಿಲ್ಲ. ನಮ್ಮ ಸಚ್ಚೇರಿಪೇಟೆ ಗಾಂಧಿ ಮೈದಾನವನ್ನು ಮುಂಚೆ ಯಾವ ರೀತಿ ಇತ್ತೋ ಆ ರೀತಿ ಮಾಡಿಕೊಡ್ಬೇಕು ಅಂತ ನಾವು ವಿನಂತಿ ಮಾಡುವುದು. ಉದಯವಾಣಿ ಪತ್ರಿಕೆಯಲ್ಲಿ ಏನು ವರದಿ ಬಂದರೆ ಅದು ಅವರ ವರದಿಗಾರರ ವೈಯಕ್ತಿಕ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಅಂತೂ ಖಂಡಿತ ಅಲ್ಲ. ನಾಡ್ದು ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ, ಆಮೇಲೆ ಬಾಲಗಣೇಶೋತ್ಸವ, ಇದು ಬಜರಂಗ ದಳದವರು ಹೇಳಿದಂಥ ಕಾರ್ಯಕ್ರಮ, ನಮ್ಮದು ಯಕ್ಷಗಾನ ಮಂಡಳಿಯ ಕಾರ್ಯಕ್ರಮ ಎಲ್ಲ ಈ ಗಾಂಧಿ ಮೈದಾನದಲ್ಲಿ ವಿಜೃಂಭಣೆಯಿಂದ ನಡೀತಿತ್ತು. ಅದನ್ನು ಹಾಗೆ ನಡೆಯುವಾಗ ಅವ್ರು ಮಾಡಬೇಕು. ಮುಂದಿನ ದರ ಇದು ಯಾವ ಈ ಗ್ರೌಂಡ್ ಸಚ್ಚೇರಿಪೇಟೆ ಗಾಂಧಿ ಮೈದಾನ ಸರಿಯಾಗುವವರೆಗೆ ಎಲ್ಲರ ಸಚ್ಚೇರಿಪೇಟೆ ಗ್ರಾಮಸ್ಥರ ಸಹಕಾರದಿಂದ ನಾವು ಖಂಡಿತ ಹೋರಾಟ ಮಾಡ್ತೀವಿ.